ಹಿಂದೆ ಇದ್ದಂತ ಶಾಸಕರುಗಳು, ಸಚಿವರುಗಳು ಕಾವೇರಿ ನೀರು, ಕಾವೇರಿ ನೀರು, ಕಾವೇರಿ ನೀರು ಅಂತ ಇದ್ರು. ನಾವು ಕೂಡ ಚಾತಕ ಪಕ್ಷಿಗಳಂಗೆ ಕಾವೇರಿ ಕಡೆಗೆ ನಾವು ನೋಡ್ತಾ ಇದ್ವಿ, ನೀರ್ ಬರ್ತದೇನೋ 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 ಅಂತ. ಬಂತ ಕಾವೇರಿ ನೀರು? ಕಾವೇರಿ ನೀರೇನಾದ್ರೂ ಬರ್ಬೇಕಂದ್ರೆ ಆರನೇ ಹಂತದಲ್ಲಿ ಕಾವೇರಿ ನೀರು ಹೊಸಕೋಟೆ ತಾಲೂಕಿಗೆ ಬರ್ಬೇಕಂದ್ರೆ ಹೊಸಕೋಟೆ ನಗರದಲ್ಲಿರ್ತಕ್ಕಂಥವ್ರು ತಾವೆಲ್ಲರೂ ಕೂಡ ಕಾವೇರಿ ನೀರ್ನ ಕುಡಿಬೇಕಂತಂದ್ರೆ ಇವತ್ತು ಜೋರಾದ ಒಂದು ಚಪ್ಪಾಳೆನ ಕೊಡಿ. ಕಾವೇರಿ ನೀರ್ನ ಇವತ್ತು ಹೊಸಕೋಟೆ ತಾಲೂಕಿಗೆ ಹರಿಸಂತ ಕೆಲಸನ ಮಾನ್ಯ ಉಪಮುಖ್ಯಮಂತ್ರಿಗಳು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ, ಬೆಂಗಳೂರಲ್ಲಿ ರಸ್ತೆ ರಸ್ತೆಗೂ ಮೆಟ್ರೋ ಸಂಪರ್ಕ ಯಾವ ತರದಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅಣ್ಣವ್ರು ಮಾಡಿಕೊಟ್ಟಿದ್ದಾರೆ, ಹೊಸಕೋಟೆ ತಾಲೂಕಿಗೂ ಕೂಡ ಕೆ ಆರ್ ಪುರಂ ಇಂದ ನೇರವಾಗಿ ಮೆಟ್ರೋಯಿನ ಸಂಪರ್ಕ ಹೊಸಕೋಟೆ ತಾಲೂಕಿಗೆ ನಮಗೆ ಬೇಕಾಗಿದೆ. ಬೇಕಾಗೋದೋ ಇಲ್ವೋ? ಹಣನ ಸಾರ್ವಜನಿಕರಿಗೆ ಉಳಿಸಂತ ಕೆಲಸ ಮಾಡಿರ್ತಕ್ಕಂಥದ್ದು ಯಾರಾದ್ರೂ ಇದ್ರೆ ಸನ್ಮಾನ್ಯ ಸಿದ್ದರಾಮಣ್ಣವರ, ಡಿ ಕೆ ಶಿವಕುಮಾರ್ ಅಣ್ಣವರ ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತ ಹೆಮ್ಮೆಯಿಂದ ಹೇಳ್ಕೊತೀನಿ. ಹೊಸಕೋಟೆ ತಾಲೂಕುಗಳಿಗೆ ಇವತ್ತು ಕಳೆದ ಒಂಬತ್ತು ತಿಂಗಳಲ್ಲಿ ಹರಿದು ಬಂದಿರತಕ್ಕಂಥ ಅನುದಾನನ ಇವತ್ತು ನಾವು ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದಂಥದ್ದು. ಬಂಧುಗಳೇ, ಇವತ್ತು ನೂರೈವತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ವೆಂಗಯ್ಯನ ಕೆರೆ ಏತ ನೀರಾವರಿ ಯೋಜನೆಯಲ್ಲಿ ನಮ್ಮ ಕಸಬಾ ಹೋಬಳಿ, ಜಡಿಗೇನಹಳ್ಳಿ ಹೋಬಳಿ, ಅನಗೊಂಡಹಳ್ಳಿ ಹೋಬಳಿಯಲ್ಲಿರ್ತಕ್ಕಂಥ ಮೂವತ್ತೆಂಟು ಕೆರೆಗಳಿಗೆ ನಲವತ್ಮೂರು ಎಂ ಎಲ್ ಡಿ ನೀರನ್ನ ತುಂಬಿಸುವ ಮುಖಾಂತರವಾಗಿ ನೂರೈವತ್ತು ಗ್ರಾಮಗಳಲ್ಲಿ ಇವತ್ತು ಅಂತರ್ಜಲನ ವೃದ್ಧಿ ಮಾಡಿಸಿರ್ತಕ್ಕಂಥ ಕೆಲಸ ಯಾವ್ದಾದ್ರು ಮಾಡಿದ್ರೆ ಸನ್ಮಾನ್ಯ ಸಿದ್ದರಾಮಯ್ಯವರ, ಡಿ ಕೆ ಶಿವಕುಮಾರ್ ಅಣ್ಣವರ ಕಾಂಗ್ರೆಸ್ ಸರ್ಕಾರ, ಕರ್ನಾಟಕ ರಾಜ್ಯದ ಸರ್ಕಾರ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಅದೇ ರೀತಿಯಲ್ಲಿ ಬೆಂಗಳೂರಲ್ಲಿ ಇವತ್ತು ಯಾವ ಯಾವ ರೀತಿಯಲ್ಲಿ ವಿದ್ಯುತ್ತಿನ ಸರಬರಾಜು ಅಂಡರ್ ಗ್ರೌಂಡ್ ಕೇಬಲ್ಗಳ ಮುಖಾಂತರವಾಗಿ ಆಗ್ತಾ ಇದೆಯೋ, ಅದೇ ರೀತಿಯಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಬೆಂಗಳೂರಿನ ಬಿಟ್ರೆ ಇನ್ ಯಾವ್ದಾದ್ರೂ ತಾಲೂಕಲ್ಲಿ, ಟೌನ್ ಅಲ್ಲಿ ಅಂಡರ್ ಗ್ರೌಂಡ್ ಕೇಬಲ್ ಪ್ರಾಜೆಕ್ಟ್ ಆಗ್ತಾ ಇದೆ ಇವತ್ತು ಅಂತಂದ್ರೆ ಅದು ಹೊಸಕೋಟೆ ತಾಲೂಕಲ್ಲಿ ಮಾತ್ರ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಅನುದಾನನ ಬಿಡುಗಡೆ ಮಾಡಿಕೊಟ್ಟಂತ ನಮ್ಮ ಕೆ ಜೆ ಜಾರ್ಜ್ ಸಾಹೇಬರಿಗೆ ಅನಂತ ಅನಂತ ಧನ್ಯವಾದಗಳನ್ನ ನಾವು ಇವತ್ತು ಹೇಳ್ಬೇಕಾಗ್ತದೆ. ಅದೇ ತರದಲ್ಲಿ ಶಿವಾನಂದ್ ಪಾಟೀಲ್ ಸಾಹೇಬ್ರ ಹತ್ರ ನಾವು ಮಾತಾಡಿ ಚರ್ಚೆ ಮಾಡಿದ್ವಿ. ಅವ್ರ ಕ್ಷೇತ್ರಕ್ಕೆ ಇವತ್ತು ಅವ್ರ ಆರು ಕೋಟಿಯಷ್ಟು ಅನುದಾನನ A P M C development ಕೊಟ್ಟಿದ್ದಾರೆ.
ಸಚಿವರು ಅವ್ರ ಕ್ಷೇತ್ರಕ್ಕೆ ಆರು ಕೋಟಿ ಕೊಟ್ಟಿದ್ರೆ ಇವತ್ತು ಹೊಸಕೋಟೆ ತಾಲೂಕಿಗೆ, ಹೊಸಕೋಟೆ ತಾಲೂಕಿನ ಜನರ ಮೇಲೆ, ರೈತರ ಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ನಾವಿವತ್ತೇನಿಲ್ಲಿ ಹೂವು, ತರಕಾರಿ, ಹಣ್ಣು ಬೆಳೆಗಾರರೇನಿದ್ರಿ ಅವರೆಲ್ಲರಿಗೂ ಕೂಡ ಪ್ರೋತ್ಸಾಹ ಕೊಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಶಿವಾನಂದ್ ಪಾಟೀಲ್ ಸಾಹೇಬರು ಮೂವತ್ತು ಕೋಟಿ ರೂಪಾಯಿಗಳಲ್ಲಿ ಇಪ್ಪತ್ತೈದು ಎಕರೆಯಲ್ಲಿ ಎ ಪಿ ಎಂ ಸಿ ಯಾರ್ಡ್ನ ಮಾಡ್ಕೊಡ್ತಾ ಇದ್ದಾರೆ. ಮತ್ತೊಂದು ಮಾತನ್ನ ನನಗೆ ಕೊಟ್ಟಿದ್ದಾರೆ, ಇನ್ನ ಒಂದು ಹತ್ತು ಎಕರೆ ಜಾಗ ಕೊಡಿ, ಹೊಸಕೋಟೆ ತಾಲೂಕಲ್ಲಿ ಹಣ್ಣು, ತರಕಾರಿ, ಸೊಪ್ಪಲ್ಲ, ಹೂ ಬೆಳೆಗಾರರು ದೊಡ್ಡ ಪ್ರಮಾಣದಲ್ಲಿದ್ದಾರೆ, ಹೂ ಬೆಳೆಗಾರರೆಲ್ಲರಿಗೂ ಕೂಡ ಅಂತಾರಾಷ್ಟ್ರೀಯ ಗುಣಮಟ್ಟವಾದಂತ ಒಂದು ಮಾರುಕಟ್ಟೆನ ಮಾಡ್ಕೊಡ್ತೀನಿ, ಇನ್ನ ಹತ್ತು ಎಕರೆ ಕೊಟ್ಟಿದ್ದೀನಿ ಅಂದ್ರೆ ಅಣ್ಣ ಇವತ್ತಿನ ಹತ್ತು ಎಕರೆ ಕೊಟ್ಟಿದ್ದೀವಿ, ದಯವಿಟ್ಟು ನಮ್ಗೆ ಅಂತಾರಾಷ್ಟ್ರೀಯ ಗುಣಮಟ್ಟವಾದಂತ ಒಂದು ಹೂ ಮಾರುಕಟ್ಟೆನೂ ಕೂಡ ತಾವು ಮಂಜೂರು ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಮ್ಮ ಬೈರತಿ ಸುರೇಶ್ ಅಣ್ಣವರು ನಗರಾಭಿವೃದ್ಧಿಯ ಇಲಾಖೆಯಿಂದ ಹತ್ತಾರು ವರ್ಷದಿಂದ ನೆನೆಗುದಿಗೆ ಬಿಟ್ಟಿರ್ತಕ್ಕಂಥ ಹೊಸಕೋಟೆ ನಗರದ ಒಳಚರಂಡಿಯ ವ್ಯವಸ್ಥೆನ ಮೇಲ್ದರ್ಜೆಗೆ ಏಳಿಸ್ಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತು ಅಂಡರ್ ಗ್ರೌಂಡ್ ಡ್ರೈನೇಜ್ ವರ್ಕ್ ಮುಗಿಬೇಕು ಅಂತೇಳಿ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನ ನಮ್ಮ ಹೊಸಕೋಟೆ ನಗರಕ್ಕೆ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಹೊಸಕೋಟೆ ತಾಲೂಕಿನ ಕಡೆಯಿಂದ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಅಷ್ಟೇ ಸಾಕಾಗಲ್ಲ ಅಣ್ಣ, ನಿನ್ ಕ್ಷೇತ್ರ ಕೂಡ. ಸುರೇಶ್ ಅಣ್ಣ ನನಗೆ ಹೇಳಿದ್ರು, ಹೊಸಕೋಟೆ ಅವ್ರು ಇನ್ನ ನನ್ನ ಹೃದಯದಲ್ಲಿದ್ದಾರೆ, ಜಿ ಪಿ ಎ ನಿನಗೆ ಕೊಟ್ಟಿದ್ದೀನಿ ಅಂತೇಳಿ. ಇವತ್ತು ಅಗ್ರಿಮೆಂಟ್ ಬರ್ಕೊಂಡು ತಗೋಬೋದ ನಾನು? ಸೇಲ್ ಡೇ ಅಗ್ರಿಮೆಂಟ್ ಆಯ್ತು. ಇವತ್ತು ಹೊಸಕೋಟೆ ನಗರಕ್ಕೆ ಬೇಕಾದಂತ ಅಭಿವೃದ್ಧಿನೆಲ್ಲ ಮಾಡ್ಕೊಡ್ತೀನಿ ಅಂತ ಸುರೇಶ್ ಅಣ್ಣವ್ರು ಇವತ್ತು ಮಾತು ಕೊಟ್ಟಿದ್ದಾರೆ. ಬಂಧುಗಳೇ, ಎಲ್ಲಕ್ಕಿಂತ ವಿಶೇಷವಾಗಿ ನಾವಿವತ್ತು ಹೊಸಕೋಟೆ ತಾಲೂಕಲ್ಲಿ ತಗೊಂಡಿರ್ತಕ್ಕಂಥ ಪಡಿತರಿಗೆ ನೇರವಾಗಿ ಅವರ ಹಕ್ಕುಗಳನ್ನ ಕೊಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ಇಪ್ಪತ್ತೆಂಟು ಗ್ರಾಮ ಪಂಚಾಯಿತಿಗಳಲ್ಲಿ ಬಸವ ವಸತಿ ಯೋಜನೆ ಅಡಿಯಲ್ಲಿ ಸಾವಿರದ ಆರುನೂರ ಅರವತ್ತಾರು ಮನೆಗಳನ್ನ ಇವತ್ತು ಈಗಾನೇ ಈ ವೇದಿಕೆಯಲ್ಲೇ ನಿಮ್ಗೆ ಆದೇಶ ಪತ್ರಗಳನ್ನ ಕೊಡಂತ ಕೆಲಸ ಇವತ್ತು ನಮ್ಮ ತಾಲೂಕು ಆಡಳಿತ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮಾಡಿದೆ. ವಿಶೇಷವಾದಂತ ಧನ್ಯವಾದಗಳನ್ನ ಅವ್ರಿಗೆ ಈ ಸಂದರ್ಭದಲ್ಲಿ ಕೋರ್ಬೇಕಾಗ್ತದೆ. ಅಂಬೇಡ್ಕರ್ ನಿಗಮದ ಅಡಿಯಲ್ಲಿ ಇವತ್ತು ನಾವು ಏಳ್ನೂರ ಅರವತ್ತೈದು ಮನೆಗಳನ್ನ ತಾಲೂಕಲ್ಲಿರ್ತಕ್ಕಂಥ ದಲಿತ ಕುಟುಂಬಗಳಿಗೆ ಇವತ್ತು ಒಂದೇ ಕಾಲದಲ್ಲಿ ಆದೇಶ ಪತ್ರನ ಕೊಡಂತ ಕಾಮಗಾರಿನ ಇವತ್ತು ಮಾಡ್ತಾ ಇದೀವಿ. ಮಾನ್ಯ ಕಂದಾಯ ಸಚಿವರ ಒಂದು ಕನಸಿನ ಯೋಜನೆ ಪಾವತಿ ಖಾತೆ ಆಂದೋಲನ ಅಂತ ನಾವು ಪ್ರಾರಂಭ ಮಾಡಿ ಹೊಸಕೋಟೆ ತಾಲೂಕಲ್ಲಿ ಸತತವಾಗಿ ಒಂದೂವರೆ ತಿಂಗಳಿಂದ ವಿ ಎಗಳು, ಆರ್ ಐಗಳು ಸಾರ್ವಜನಿಕರ ಮನೆ ಮನೆಗಳಿಗೆ ಹೋಗಿ ಅವರ ವಂಶವೃಕ್ಷಗಳನ್ನ, ಅವರ ದಾಖಲಾತಿಗಳನ್ನ ಎಲ್ಲ ತಗೊಂಡು ಸಾವಿರದ ಆರ್ನೂರ ನಲವತ್ತು ಕುಟುಂಬಗಳಿಗೆ ಇವತ್ತು ಒಂದೇ ಕಾಲದಲ್ಲಿ ಪಾವತಿ ಖಾತೆ ಮಾಡ್ಕೊಡಂತ ಆಂದೋಲನಕ್ಕೆ ಇವತ್ತು ಸಾರ್ವಜನಿಕವಾಗಿ ಚಾಲನೆ ಕೊಡಂತದ್ದನ್ನ ಇವತ್ತು ನಾವು ನಮ್ಮ ತಾಲೂಕಲ್ಲಿ ಮಾಡ್ತಾ ಇದೀವಿ. ಲೆಕ್ಕ ಹಾಕೊಂತಾ ಹೋದ್ರೆ ಹೊಸಕೋಟೆ ತಾಲೂಕಲ್ಲಿ ಇವತ್ತು ನಡೆದಿರ್ತಕ್ಕಂಥ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಪಟ್ಟಿ ಆರ್ನೂರು ಕೋಟಿಗೂ ಹೆಚ್ಚಾಗಿ ಇವತ್ತು ನಮ್ಮ ತಾಲೂಕಲ್ಲಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಹೆಮ್ಮೆ. ಈ ಎಲ್ಲ ಅಭಿವೃದ್ಧಿಗಳಾಗ್ಬೇಕಂತಂದ್ರೆ ತಾವೆಲ್ಲ ಮನ್ಸ್ ಮಾಡಿ ಏನು ಮತದಾನ ಮಾಡಿದೀರ ಪ್ರಬುದ್ಧರಾಗಿ, ಆ ಮತದಾನದ ಫಲಿತಾಂಶ ಇವತ್ತು ನೇರವಾಗಿ ಸಾರ್ವಜನಿಕರಿಗೆ ಅವರು ಹಕ್ಕನ್ನ ಕೊಡ್ತಾ ಇರ್ತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರ. ಇವತ್ತು ನಾವು ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳು ಮನೆ ಮನೆಗೆ ಇವತ್ತು ತಲುಪಿವೆ. ಪ್ರಮುಖವಾಗಿ ಮೂರು ಗ್ಯಾರಂಟಿಗಳ ಬಗ್ಗೆ ಮಾತಾಡ್ಬೇಕಂತಂದ್ರೆ ಇವತ್ತು ಅನ್ನಭಾಗ್ಯದ ಅಡಿಯಲ್ಲಿ ಎರಡು ಸಾ ಎರಡು ಲಕ್ಷ ಹದಿಮೂರು ಸಾವಿರ ಪಡಿತರಿಗೆ ಪ್ರತಿ ತಿಂಗಳು ತಲಾ ನೂರ ಎಪ್ಪತ್ತು ರೂಪಾಯಿ ಹಂಗೆ ಇವತ್ತು ಅವ್ರಿಗೆ ಅನ್ನಭಾಗ್ಯಕ್ಕೆ ಐದು ಕೆ ಜಿಯ ಪರವಾಗಿ ಕೊಡ್ತಾ ಇರೋದ್ರಿಂದ ಹೊಸಕೋಟೆ ತಾಲೂಕು ಒಂದರಲ್ಲೇನೆ ಆಗಸ್ಟ್ ಇಂದ ಫೆಬ್ರವರಿವರೆಗೂ ಮೂರು ಮುಕ್ಕಾಲು ಕೋಟಿ ರೂಪಾಯಿಗಳನ್ನ ಜನರ ಖಾತೆಗಳಿಗೆ ನೇರವಾಗಿ ಪಾವತಿ ಮಾಡಿರ್ತಕ್ಕಂಥ ಕೀರ್ತಿ ನಮ್ಮ ಸರ್ಕಾರದ್ದಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿಯಲ್ಲಿ ಏನಿವತ್ತು ಗೃಹ ಜ್ಯೋತಿಯ ಯೋಜನೆ ಅಡಿಯಲ್ಲಿ ನಮ್ಮ ತಾಲೂಕಲ್ಲಿರ್ತಕ್ಕಂಥ ತೊಂಬತ್ಮೂರು ಸಾವಿರ ವಿದ್ಯುತ್ ಕನೆಕ್ಷನ್ಗಳಿಗೆ ಝೀರೋ ಬಿಲ್ ದರದವಾಗಿ ಉಚಿತವಾಗಿ ವಿದ್ಯುತ್ತನ್ನ ಕೊಡ್ತಾ ಇರುವ ಮುಖಾಂತರವಾಗಿ ಇಪ್ಪತ್ತಾರೂವರೆ ಕೋಟಿ ರೂಪಾಯಿಗಳ ಒಂದು ಹಣನ ಸಾರ್ವಜನಿಕರಿಗೆ ಉಳಿಸಂತ ಕೆಲಸ ಮಾಡಿರ್ತಕ್ಕಂಥದ್ದು ಯಾರಾದ್ರೂ ಇದ್ರೆ ಸನ್ಮಾನ್ಯ ಸಿದ್ದರಾಮಣ್ಣವರ, ಡಿ ಕೆ ಶಿವಕುಮಾರಣ್ಣವರ ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತ ಹೆಮ್ಮೆಯಿಂದ ಹೇಳ್ಕೊತೀನಿ. ಎಲ್ಲಕ್ಕಿನ್ನ ದೊಡ್ಡ ಮೊತ್ತ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮನೆಯಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಯಜಮಾನಿಯರ ಅಕೌಂಟ್ಗಳಿಗೆ ಎರಡು ಸಾವಿರ ರೂಪಾಯಿನ ಪ್ರತಿ ತಿಂಗಳು ನೇರವಾಗಿ ಹಾಕುವುದರ ಮುಖಾಂತರವಾಗಿ ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ಐವತ್ತೆರಡು ಸಾವಿರ ಯಜಮಾನಿಯರ ಖಾತೆಗಳಿಗೆ ಆಗಸ್ಟ್ ಇಂದ ಫೆಬ್ರವರಿವರೆಗೂ ಎಪ್ಪತ್ತು ಕೋಟಿ ರೂಪಾಯಿಗಳು ನೇರವಾಗಿ ಪಾವತಿ ಮಾಡಿರ್ತಕ್ಕಂಥ ಒಂದು ಹೆಮ್ಮೆ ನಮ್ಮ ರಾಜ್ಯ ಸರ್ಕಾರದ್ದು. ಹೊಸಕೋಟೆ ಒಂದು ತಾಲೂಕಲ್ಲಿನೇ ಆಗಸ್ಟ್ ಇಂದ ಫೆಬ್ರವರಿವರೆಗೂ ನೂರು ಕೋಟಿ ರೂಪಾಯಿಗಳಷ್ಟು ಅನುದಾನ ಸರ್ಕಾರದ ಕಡೆಯಿಂದ ನೇರವಾಗಿ ಸಾರ್ವಜನಿಕರ ಖಾತೆಗಳಿಗೆ ನಾವಿವತ್ತು ಪಾವತಿ ಮಾಡಿದೀವಿ.
ಇವೆಲ್ಲಕ್ಕೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸಚಿವ ಸಂಪುಟಕ್ಕೆ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತ ತಮ್ಮೆಲ್ಲರಿಗೂ ನಾನು ಮನವಿನ ಮಾಡ್ಕೊಳ್ತಾ, ಇನ್ನು ವೇದಿಕೆ ಮೇಲೆ ಹಿರಿಯರು ಸಾಕಷ್ಟು ಹಂಚ್ಕೊಂಡಂತ ವಿಷಯಗಳಿದೆ. ನಾನು ಈ ತಾಲೂಕಿನ ಮುಖಾಂತರವಾಗಿ ಒಂದು ಮೂರ್ನಾಲ್ಕು ಮನವಿಗಳನ್ನ ಮಾಡಿ ನನ್ನ ಭಾಷಣನ ಮುಗಿಸ್ತೀನಿ. ಜಡಗೇನಹಳ್ಳಿ, ಅನಗೊಂಡಹಳ್ಳಿ ಹೋಬಳಿ, ಕಸಬಾ ಈ ಭಾಗಗಳಲ್ಲಿ ನಮ್ಗೆ ಏತ ನೀರಾವರಿ ಬಂದಿದೆ. ಸೂಲ್ಬೆಲೆ ಮತ್ತೆ ನಂದಗುಡಿ ಹೋಬಳಿಗೆ ಏತ ನೀರಾವರಿನ ತರಲೇಬೇಕು. ಸೂಲ್ಬೆಲೆ ಮತ್ತೆ ನಂದಗುಡಿ ಹೋಬಳಿಯಲ್ಲಿರ್ತಕ್ಕಂಥ ಐವತ್ತೊಂಬತ್ತು ಕೆರೆಗಳನ್ನ ತುಂಬಿಸಂತ ಕೆಲಸನ ಯಾವ ಸರ್ಕಾರ ಮಾಡ್ತದೆ? ಯಾವ ಸರ್ಕಾರ? Congress ಸರ್ಕಾರ, ಸಿದ್ದರಾಮಣ್ಣವರ, ಡಿ ಕೆ ಶಿವಕುಮಾರ್ ಅಣ್ಣವರ ಸರ್ಕಾರ ಮಾಡೇ ಮಾಡುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದ್ರ ಜೊತೆಗೆ ಇವತ್ತು ಹೊಸಕೋಟೆ ಬೆಳೀತಾ ಬೆಳೀತಾ ಯಾವ ಮಾದರಿಯಲ್ಲಿ ಬೆಂಗಳೂರು ತರ ಪರಿವರ್ತನೆ ಆಗ್ತಾ ಇದೆಯೋ, ಬೆಂಗಳೂರಲ್ಲಿ ರಸ್ತೆ ರಸ್ತೆಗೂ ಮೆಟ್ರೋ ಸಂಪರ್ಕ ಯಾವ ತರದಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅಣ್ಣವ್ರು ಮಾಡಿಕೊಟ್ಟಿದ್ದಾರೆ, ಹೊಸಕೋಟೆ ತಾಲೂಕಿಗೂ ಕೂಡ ಕೆ ಆರ್ ಪುರಂ ಇಂದ ನೇರವಾಗಿ ಮೆಟ್ರೋಯಿನ ಸಂಪರ್ಕ ಹೊಸಕೋಟೆ ತಾಲೂಕಿಗೆ ನಮಗೆ ಬೇಕಾಗಿದೆ. ಬೇಕಾಗೋದೋ ಇಲ್ವೋ? ಇಲ್ಲ, ಕೇಳಿಸ್ತಾ ಇಲ್ಲ. ಬೇಕಾಗಿದೆಯೋ? ಮೆಟ್ರೋ ಸಂಪರ್ಕನ ಹೊಸಕೋಟೆ ತಾಲೂಕಿಗೆ ತಂದ್ಕೊಡಂತದ್ದನ್ನ ಮಾಡಬೇಕು. ಮತ್ತೆ ಸಾಕಷ್ಟು ವರ್ಷಗಳಿಂದ ಹಿಂದೆ ಇದ್ದಂತ ಶಾಸಕರುಗಳು, ಸಚಿವರುಗಳು ಕಾವೇರಿ ನೀರು, ಕಾವೇರಿ ನೀರು, ಕಾವೇರಿ ನೀರು ಅಂತ ಇದ್ರು. ನಾವು ಕೂಡ ಚಾತಕ ಪಕ್ಷಿಗಳಂಗೆ ಕಾವೇರಿ ಕಡೆಗೆ ನಾವು ನೋಡ್ತಾ ಇದ್ವಿ, ನೀರ್ ಬರ್ತದೇನೋ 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 ಅಂತ. ಬಂತ ಕಾವೇರಿ ನೀರು? ಕಾವೇರಿ ನೀರೇನಾದ್ರೂ ಬರ್ಬೇಕಂದ್ರೆ ಆರನೇ ಹಂತದಲ್ಲಿ ಕಾವೇರಿ ನೀರು ಹೊಸಕೋಟೆ ತಾಲೂಕಿಗೆ ಬರ್ಬೇಕಂದ್ರೆ ಹೊಸಕೋಟೆ ನಗರದಲ್ಲಿರ್ತಕ್ಕಂಥವ್ರು ತಾವೆಲ್ಲರೂ ಕೂಡ ಕಾವೇರಿ ನೀರ್ನ ಕುಡಿಬೇಕಂತಂದ್ರೆ ಇವತ್ತು ಜೋರಾದ ಒಂದು ಚಪ್ಪಾಳೆನ ಕೊಡಿ. ಕಾವೇರಿ ನೀರ್ನ ಇವತ್ತು ಹೊಸಕೋಟೆ ತಾಲೂಕಿಗೆ ಹರ್ಸಂತ ಕೆಲಸನ ಮಾನ್ಯ ಉಪಮುಖ್ಯಮಂತ್ರಿಗಳು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ, ಕಡೆಗೆ ಅಣ್ಣ, ಕಳೆದ ಎರಡು ವಾರದಿಂದ ಒಂದು ಹೋಬಳಿಯ ಜನರು ಒಂದು ಕಣ್ಣು ಮಿಟುಕ್ಸಿಲ್ಲ, ಒಂದಾಗಲ ಅನ್ನ ತಿಂದಿಲ್ಲ. ಬಿ ಡಿ ಎ ನೋಟಿಫಿಕೇಶನ್ ಆಗಿದೆ ಅಂತೇಳಿ ಕಸ್ಬಾ ಹೋಬಳಿಯಲ್ಲಿರ್ತಕ್ಕಂಥ ಸುಮಾರು ಎಂಟು ಗ್ರಾಮದ ಜನರು ಊಟ ತಿಂದೆ ನಿದ್ದೆ ಹೋಗದೆ ಭಯಭೀತಿಯ ವಾತಾವರಣದಿದ್ದಾರೆ. ದಯವಿಟ್ಟು ತಮ್ಮಲ್ಲಿ ಅವರೆಲ್ಲರ ಪರವಾಗಿ ಕಳಕಳಿಯಾಗಿ ಮನವಿ ಮಾಡ್ತೀನಿ, ಬಿ ಡಿ ಎನ ಹೊಸಕೋಟೆ ತಾಲೂಕಿಂದ ಬಿಟ್ಕೊಡ್ಬೇಕು ಅಂತ ತಮ್ಮ ವೇದಿಕೆ ಮುಖಾಂತರವಾಗಿ, ಎಲ್ಲರ ಮುಖಾಂತರವಾಗಿ ಈ ಸಂದರ್ಭದಲ್ಲಿ ತಮಗೆ ಮನವಿ ಮಾಡ್ತಾ, ಹೊಸಕೋಟೆ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿ ಮಾಡಿಕೊಡೋದಕ್ಕೋಸ್ಕರ ಸಚಿವ ಸಂಪುಟ ಸದಾ ಸಿದ್ಧವಾಗಿದೆ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪ ಸಾಹೇಬರು ಕೂಡ ಒಂದು ಕ್ಷಣ ಕೂಡ ಬಿಡದೆ ನಮ್ಮೆಲ್ಲರನ್ನೂ ಕೂಡ ಚಾಟಿ ಇಟ್ಕೊಂಡು ಕೆಲಸ ಮಾಡಂಗ್ ಮಾಡಿ ಈ ಒಂದು ಕ್ಷೇತ್ರದ ಹೊಸಕೋಟೆ ಆಗಿರ್ಬೋದು, ದೇವನಹಳ್ಳಿ ಆಗಿರ್ಬೋದು, ದೊಡ್ಡಬಳ್ಳಾಪುರ ಆಗಿರ್ಬೋದು, ನೆಲಮಂಗಲ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ಮುಂದಿನ ದಿನಗಳಲ್ಲಿ ಹೊಸ ಬೆಂಗಳೂರು ನಗರವಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಮಗೆ ಆದೇಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಮನಸ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಹೇಳ್ತಾ, ಹೊಸಕೋಟೆ ತಾಲೂಕಲ್ಲಿಂದ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ತಮಗೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಮಾಡ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.